Darshan Pavithra Gowda ಸೇರಿ ಏಳು ಮಂದಿ ಮತ್ತೆ ಜೈಲು ಪಾಲು. ರೇಣುಕಾ ಸ್ವಾಮಿ ಕುಟುಂಬಕ್ಕೆ ಸುಪ್ರೀಂ ಕೋರ್ಟ್ ನ್ಯಾಯ ಒದಗಿಸಿದೆ. ಬಹಳ ಭಾವನಾತ್ಮಕವಾಗಿ ನೋಡ್ಬೇಕಪ್ಪ ಅವರ ಕುಟುಂಬಸ್ಥರನ್ನ. ದರ್ಶನ್ ಪವಿತ್ರ ಜೊತೆ ಲಕ್ಷ್ಮಣ್, ಪ್ರದೂಷ್, ಜಗದೀಶ್, ನಾಗರಾಜು ಮತ್ತೆ ಜೈಲು ಪಾಲಾಗ್ತಿದ್ದಾರೆ. ಸುಪ್ರೀಂ ಕೋರ್ಟ್ ಬಹಳ ಬಹಳ ಮಹತ್ವದ ತೀರ್ಪನ್ನ ಇವತ್ತು ಪ್ರಕಟ ಮಾಡಿದೆ. ಅಕ್ಟೋಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಳ್ಳಾರಿ ಜೈಲಿನಿಂದ ಬಿಡುಗಡೆಯಾಗಿದ್ರು ದರ್ಶನ್ ಪವಿತ್ರ ಗೌಡ ಸೇರಿ ಏಳು ಮಂದಿ ಮತ್ತೆ ಈಗ ಜೈಲು ಪಾಲಾಗ್ತಾ ಇದ್ದಾರೆ. ಇವತ್ತು ಸಾಯಂಕಾಲದ ಹೊತ್ತಿಗೆ ಮತ್ತೆ ಜೈಲು ಪಾಲಾಗೋದು ನಿಶ್ಚಿತ. ಅದು ಸುಪ್ರೀಂ ಕೋರ್ಟ್ನ ಆದೇಶವೇ ಇದೆ. ಸುಪ್ರೀಂ ಕೋರ್ಟ್ ಪ್ರತಿಗೆ ಕಾಯ್ತಿದ್ದಾರಂತೆ ವಕೀಲರು. ಪ್ರತಿ ಸಿಕ್ಕಂಗೆ ಅವ್ರನ್ನ ವಶಕ್ಕೆ ಪಡೆದುಕೊಳ್ತಾರೆ. ದರ್ಶನ್ಗೆ ಸದ್ಯಕ್ಕೆ ಬೇರೆ ಯಾವುದೇ ಆಪ್ಷನ್ ಇಲ್ಲ, ನೋ ಆಪ್ಷನ್. ಸುಪ್ರೀಂ ಕೋರ್ಟ್ನ ಆದೇಶ ಚಾಚು ತಪ್ಪದೆ ಪಾಲನೆ ಮಾಡಲೇಬೇಕು. ಸೆಷನ್ಸ್ ಕೋರ್ಟ್ಗೆ ಹಾಜರಾಗಲೇಬೇಕಾಗಿದೆ ನಟ ದರ್ಶನ್. ಹಾಜರನ್ನಲ್ಲ, ಶರಣಾಗಬೇಕು, ಶರಣಾಗಬೇಕು ಅವ್ರು ಬಂದು ಇದೇ ಕೋರ್ಟ್ಗೆ ಶರಣಾಗಲಿದ್ದಾರೆ ನಟ ದರ್ಶನ್. ಶರಣಾಗತಿಯ ಬಳಿಕ ಬಳ್ಳಾರಿ ಜೈಲ್ಗೆ ದರ್ಶನ್ ಶಿಫ್ಟ್ ಅಂತೆ. ಇದೊಂದು ಪ್ರಶ್ನೆ ಇತ್ತು, ಪರಪ್ಪನ ಅಗ್ರಹಾರಕ ಬಳ್ಳಾರಿಗ ಅಂತ. ಮೋಸ್ಟ್ಲಿ ಪರಪ್ಪನ ಅಗ್ರಹಾರದಲ್ಲಿ ಆಗಿರುವ ಬೆಳವಣಿಗೆಯನ್ನ ಮೋಸ್ಟ್ಲಿ ನ್ಯಾಯಾಧೀಶರು ಗಮನಿಸಿ ಹೇಳಿರ್ತಾರೆ ಅಂತ ಅನ್ಕೊಳ್ತೀನಿ.
ಇಲ್ಲ, ಅದಲ್ಲ ಅದಲ್ಲ ಇದು ಅವ್ರಿಗೆ ಬೇಲಾಗಿದೆ ಅಲ್ಲಿಂದ ಬಳ್ಳಾರಿ ಅಲ್ಲಿ ಹೋಗ್ಬೇಕು.
ಹಾ ಹಾ ಬಳ ವಾಪಸ್ ಈಗ ಅಲ್ಲಿಗೆ ಹೋಗ್ಬೇಕಾಗತ್ತೆ.
ಯಾಕಂದ್ರೆ ಆರ್ಡರ್ ಆರ್ಡರ್ ಮಾಡಿಫಿಕೇಶನ್ ಆಗಿಲ್ಲ ಮತ್ತು ಆ ಆರ್ಡರ್ ಮಾಡಿಫಿಕೇಶನ್ ಮಾಡೋ ಪವರು ವಿಚಾರಣೆ ವಿಚಾರಣೆ ಇದೆ ಕೋರ್ಟ್ಗಿದೆ.
ಓಕೆ, ಬಳ್ಳಾರಿ ಜೈಲಿಗೆ. ಓಕೆ ಓಕೆ ಹಾ ಓಕೆ
ಯಾಕೆಂದ್ರೆ ವಿಚಾರಣೆ ಆಗ್ಬೇಕಾದ್ರೆ ದರ್ಶನ್ನ ಬಳ್ಳಾರಿಯಿಂದ ಇಲ್ಲಿ ಹಾಜರ್ಪಡಿಸಕ್ ಆಗೋದಿಲ್ಲ.
ಹ್ಮ್ ಎಸ್
ವಿಡಿಯೋ ಕೆಲಸ ವಿಡಿಯೋ ಕಾನ್ಫರೆನ್ಸ್ ಕರೆಕ್ಟಾಗಿ ಬರೋದಿಲ್ಲ.
ಓಕೆ
ಹಂಗಾಗಿ ಅದನ್ನ ಇಲ್ಲೇ ಇರಿಸ್ಬೇಕು ಅಂತ ನ್ಯಾಯಾಧೀಶರು ಆದೇಶ ಮರುಪರಿಶೀಲನೆ ಮಾಡ್ಬೋದು.
ಓಕೆ ಓಕೆ ಈ ಬಗ್ಗೆ ಮತ್ತಷ್ಟು ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡ್ಕೊಳ್ತೀನಿ.
ಅದನ್ನೆಲ್ಲ ವಿಚಾರ ಬರುತ್ತೆ, ಅದಕ್ಕೂ ಇದಕ್ಕೆ ಸಂಬಂಧ ಇಲ್ಲ.
ರವಿ ನಾರಾಯಣ್ ನೇರ ಸಂಪರ್ಕದಲ್ಲೇ ಇದ್ದಾರೆ. ರವಿ ನಾರಾಯಣ್, ಈಗ ಬಳ್ಳಾರಿ ಜೈಲು ಮೋಸ್ಟ್ಲಿ ಬ್ಯಾಡ್ ಲಕ್ ಅಂದ್ರೆ ಹಿಂಗೆ ಅಂತ ಅನ್ಸುತ್ತೆ. ಬಳ್ಳಾರಿ ಜೈಲಿಗೆ ಮತ್ತೆ ಹೋಗ್ತಾರೆ. ಪಾಪ ಫಿಸಿಯೋಥೆರಪಿ ಅಲ್ಲೇ ಮಾಡಿಸ್ಕೊಳ್ಳಿ ಅಂದ್ರೂ ಒಪ್ಕೊಳ್ಳಿಲ್ಲ. ಇಲ್ಲ ಸರ್, ಇಲ್ಲಿ ಆಗದೇ ಇಲ್ಲ, ಆಪರೇಷನ್ ಆಗಲೇಬೇಕು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲೇಬೇಕು, ಲಕ್ವಾ ಹೊಡೆದ್ ಬಿಡುತ್ತೆ ಅಂತೆಲ್ಲ ಹೇಳಿದ್ರು. ಬಟ್ ಈಗ ಅನಿವಾರ್ಯ ಮತ್ತೆ ಒನ್ಸ್ ಅಗೇನ್ ಬಳ್ಳಾರಿ ಜೈಲಲ್ಲಿ ಮುದ್ದೆ ಮುರಿಯೋದು.
ಶ್ರುತಿ, ಈಗಾಗಲೇ ಹೇಳ್ದಾಗೆ ದರ್ಶನ್ಗೆ ಬೇಲ್ ಸಿಕ್ಕಿದ್ದೆ ಒಂದು ಮೆಡಿಕಲ್ ಗ್ರೌಂಡ್ಸ್ ಮೇಲೆ. ಆತನಿಗೆ ಬೆನ್ನು ನೋವಿದೆ, ಬೆನ್ನು ಶಸ್ತ್ರಚಿಕಿತ್ಸೆ ನಡೆಸಬೇಕಂದ್ರೆ ಸರ್ಜರಿ ನಡೀಬೇಕು. ಅಪೋಲೋ ಆಸ್ಪತ್ರೆ ವೈದ್ಯರು ವರದಿಯನ್ನು ಕೊಟ್ಟಿದ್ದಾರೆ ಮತ್ತು ಏಮ್ಸ್ ಹಾಸ್ಪಿಟಲ್ ಕೂಡ, ಅಂದ್ರೆ ಆಲ್ ಇಂಡಿಯಾ ಮೆಡಿಕಲ್ ಸೈನ್ಸ್ ಒಂದು ಹಾಸ್ಪಿಟಲ್ ಇಂದನೂ ಕೂಡ ವರದಿಯನ್ನು ಕೊಟ್ಟಿದ್ರು. ಆದರೆ ಡಿಸೆಂಬರ್ನಲ್ಲಿ ಜಾಮೀನು ಪಡೆದಂತ ದರ್ಶನ್ ಇದುವರೆಗೂ ಕೂಡ ಯಾವುದೇ ರೀತಿಯಾದಂಥ ಒಂದು ಸರ್ಜರಿಗೆ ಒಳಗಾಗಿರಲಿಲ್ಲ. ಅದಕ್ಕೆ ಒಂದು ಬಿ ಪಿ ಕಂಡಿ ಬಿ ಪಿ ಅವರ ಕಂಡಿ ಇದಕ್ಕೆ ಬರಬೇಕು, ಲೆವೆಲ್ಗೆ ಬರಬೇಕು, ಮತ್ತು ಅವರು ಮಾನಸಿಕವಾಗಿ ಆ ಒಂದು ಒತ್ತಡದಲ್ಲಿದ್ದಾರೆ, ಅವರ ಒತ್ತಡದಿಂದ ವಾಪಸ್ ಬರಬೇಕು ಅಂತೇಳಿ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ರು. ಆದರೆ ಕಳೆದ ಡಿಸೆಂಬರ್ನಲ್ಲಿ ಅವರಿಗೆ ಜಾಮೀನು ಸಿಕ್ಕಿದೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ. ಆದರೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಹೊರಬಂದ ಮೇಲೂ ಕೂಡ ದರ್ಶನ್ ಯಾವುದೇ ರೀತಿಯಾದ ಸರ್ಜರಿಗೆ ಒಳಗಾಗಿರಲಿಲ್ಲ. ಆನಂತರ ಅವರು ಕೋರ್ಟ್ ಅನುಮತಿಯನ್ನು ಪಡೆದು ವಿದೇಶಕ್ಕೆ ಡೆವಿಲ್ ಸಿನಿಮಾ ಚಿತ್ರೀಕರಣ ಕೂಡ ಹೋಗಿದ್ರು. ಡೆವಿಲ್ ಸಿನಿಮಾ ಚಿತ್ರೀಕರಣದ ವೇಳೆ ಕೂಡ ಮಂಗಳೂರಿನ ಒಬ್ಬ ರೌಡಿ ಶೀಟರ್ ಜೊತೆ ಕೂತ್ಕೊಂಡು ಪಾರ್ಟಿ ಮಾಡ್ತಿರುವಂಥ ಒಂದು ಫೋಟೋ ಕೂಡ ವೈರಲ್ ಆಗಿತ್ತು. ಅದೇ ರೀತಿ ಈಗ ಅಲ್ಲಿಂದ ವಾಪಸ್ ಬಂದು ಡೆವಿಲ್ ಸಿನಿಮಾದ ಎಲ್ಲಾ ಚಿತ್ರೀಕರಣವನ್ನ ದರ್ಶನ್ ಮುಗಿಸಿದ್ರು. ಈಗ ತಮಿಳುನಾಡಲ್ಲಿ ಇದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ದರ್ಶನ್ ಒಂದು ಮೊದಲಿಂದನೂ ಕೂಡ ಸ್ವಲ್ಪ ಸ್ಟಾರ್ ನಟ ಆದ್ರೂ ಕಾಂಟ್ರವರ್ಸಿ ಕೂಡ ಅವ್ರನ್ನ ಬೆನ್ನಿಂದನೇ ನಿಂತಿತ್ತು. ಅದೇ ರೀತಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಕೂಡ ಈಗ ಅವರ ಬೆನ್ನು ಬಿದ್ದಿದೆ. ಶ್ರುತಿ.